ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಈ ಒಂದು ಅಮ್ಮಯ್ಯ ಮುರಾಜಿ ದೇಸಾಯಿ ಬಾಲಕಿಯರ ಪದವಿ ಪೂರ್ವ ಕಟ್ಟಡಗಳ ನೂತನ ಐಟಿ ಗ್ರಂಥಾಲಯ ಹಾಗೂ ಹೆಚ್ಚುವರಿ ಕೊಠಡಿಗಳು ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಹೊತ್ತು ದಿವಸ ತಮ್ಮೆಲ್ಲರ ಜೊತೆಗೆ ಜೊತೆಗೂಡಿ ಇವತ್ತು ಭೂಮಿ ಪೂಜೆ ಮಾಡಿದ ನಂತರ ಬಹಳ ಸಂತೋಷ ಅನ್ನಿಸ್ತದೆ ಅನ್ನೋ ಮಾತಾನೆ ಸಂದರ್ಭಿಸ್ತಾರೆ ಇದೀಗ ಹೂಡಿಕೆ ಬರಿದಂಥ ಎಲ್ಲ ಗಣ್ಯರೇ ಇಲಾಖೆ ಎಲ್ಲ ಅಧಿಕಾರಿಗಳ ಸಿಬ್ಬಂದಿ ಬರ್ತವ್ರೆ ಶಿಕ್ಷಕರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರದಲ್ಲಿರುವ ಅಂತ ಎಲ್ಲ ನಮ್ಮ ಮುದ್ದು ಬಾಲಕಿಯರು ಇವತ್ತು ನಾವು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಬಾಳ ಸರ್ಕಾರದ ಒಂದು ಅಂತ ಈ ಭೂಮಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಮಹಿಳೆಯರಿಗೆ ಸಮಾನತೆಯನ್ನ ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಸಾಮಾಜಿಕವಾದಂತ ಒಂದು ಚಳುವಳಿಯನ್ನ ಮಾಡಿದಂತ ತಪ್ಪಲಾಗುತ್ತಿದೆ ಮೊದಲೊಂದು ಸಂದರ್ಭ ಇತ್ತು ಹೆಣ್ಣು ಮಕ್ಕಳಿಗೆ ಯಾಕೆ ಸಾಲಿ ಕಳಿಸಿ ಕೂಡಪ್ಪ ಅಂತ ಹೇಳಿ ಅದು ಸರಿಯಾದಂಥ ಮಾರ್ಗ ಇರಲಿಲ್ಲ ಇವತ್ತು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ ನಾವು ವಿದ್ಯಾಭ್ಯಾಸ ಮಾಡ್ತೇವೆ ಅದೇ ನೀವು ನೂರು ಮಂದಿ ಹೆಣ್ಮಕ್ಳಿಗೆ ಕಳಿಸ್ರಿ ಅವರು ನೂರಕ್ಕೆ ನೂರು ಒಟ್ಟು ಸರಿಯಾಗಿ ಇವಾಗ ನೂರು ಮಂದಿ ಹೆಣ್ಣು ಮಕ್ಕಳಿಗೆ ಕಳ್ಸ್ರಿ ಅವರೆಲ್ಲ ಅಲ್ಲಿ ಡ್ಯಾಡಿಗೆ ಅರವೊಂದರ ಐವತ್ತು ಪರ್ಸೆಂಟ್ ಮಾಡ್ತಾರೆ ನಾವು ಒಳಗೊಂಡ ಮಹತ್ವದ ಯಾಕಂದ್ರೆ ಕಾಲ ಬದಲಾವಣೆ ಆಗಿದೆ ಈಗ ಇವತ್ತು ಜಾಗತಿಕ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ನೋಡ್ರಿ ನೀವು ಇವತ್ತು ಬಾಹ್ಯಾಕಾಶದಲ್ಲಿ ಕಲ್ಪನಾ ಚಾವ್ಲಾ ಅವರು ನೋಡಿದ್ರಿ ಇವತ್ತು ಆ ಅಪೆಪ್ಸಿಕೋಲಾ ಇದ್ರೂ ನೋಡಿದ್ರಿ ದೇಶದ ಸ್ವಾತಂತ್ರ್ಯ ಹಾಟದಲ್ಲಿ ವೀರಾಣಿ ಚಿತ್ತೂರು ಚೆನ್ನಮ್ಮ ನೋಡಿದೀವಿ ಲಕ್ಷ್ಮೀ ಲಕ್ಷ್ಮಿ ಅವ್ರೋಡಿದೀರಿ ಪ್ರಧಾನಮಂತ್ರಿಗಳಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ನೋಡಿದಿರಿ ಇವತ್ತು ಎಲ್ಲಾ ಸಿ ರಿಸಲ್ಟ್ ತಗೊಂಡು ನೋಡಿದ್ರೆ ಹೆಣ್ಮಕ್ಳು ಬಂದಿರ್ತಾರೆ ನೀವು ಮೆಡಿಕಲ್ ಕಾಲೇಜ್ ನೀವು ಸಿಇಿ ರಿಸಲ್ಟ್ ತಗೋರು ಅದರೇ ಇರ್ತಾರೆ ಎಸ್ ಎಸ್ ಎಲ್ ಸಿ ತಗೊಂಡ್ರೆ ಹೆಣ್ಮಕ್ಳು ಬಂದಿರ್ತಾರೆ ನಾವು ಸಮಾನತೆಯನ್ನು ಕಾಣ್ಬೇಕು ಮಕ್ಕಳಿಗೆ ಹೆಣ್ಮಕ್ಳಿಗೆ ನೂರಕ್ಕೆ ನೂರು ತುಂಬ ಶಿಕ್ಷಣವನ್ನು ಕೊಡಿಸ್ಬೇಕು ನಾವು ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗಬೇಕು ಪ್ರೊಫೆಸರ್ ಆಗ್ಬೇಕು ಸೈಂಟಿಸ್ಟ್ ಆಗ್ಬೇಕು ದೊಡ್ಡ ದೊಡ್ಡ ಕಂಪನಿ ಐ ಎ ಎಸ್ ಆಗ್ಬೇಕು ಐ ಪಿ ಎಸ್ ಆಗಬೇಕು ದೊಡ್ಡ ದೊಡ್ಡ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಪಾಲಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಅದು ಕಾಲ ಕಾಲ ಹೋಯ್ತೀಗ ಒನ್ ಟೈಮ್ನಾಗ ಹೆಣ್ಮಕ್ಳಗೆ ಮದುವೆ ಮಾಡ್ಕೊಡೋದ್ರೆ ಬಿಡ್ತಿದ್ದೀರಿ ನೀವು ತಲೆ ಕಳಿಸ್ತಿರ್ಲಿಲ್ಲ ಈಗ ನೀವು ನೋಡ್ರಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೇಳ್ರಿ ನಿಮ್ಮ ಹೆಣ್ಣು ನೋಡಿದಾಗ ನೀವು ಯಾವ ಏನ್ ಬಿಡ್ತಾನ ಸಾಫ್ಟ್ವೇರ್ ಇಂಜಿನಿಯರ್ ಬಿಡ್ತಾನ ಡಾಕ್ಟರ್ ಕೇಳ್ರಿ ಡಾಕ್ಟರ್ ಇರ್ಬೇಕಂತ ಮಾಸ್ತರ್ ಹೋಗಿ ಕೇಳ್ರಿ ಎಚ್ ಎನ್ ಮಾಸ್ಟರ್ ಹೋದ್ರಿ ಮಾ ನಮ್ಮ ಮಾಸ್ತರ್ ತಿನೇ ಕಡೆ ಡಬಲ್ ಅದು ಒಂದು ರಾಜ ಸಾಮಾಜಿಕವಾಗಿ ಇವತ್ತು ನಮ್ಮ ಬಾಲಕಿಯರು ನಮ್ಮ ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಸಮಾನವಾದಂತ ಅವಕಾಶಗಳು ಸಿಗ್ಬೇಕು ಮತ್ತು ಅವಕಾಶವನ್ನ ಸದುಪಯೋಗ ಮಾಡ್ಕೊಡೋರು ಹೆಣ್ಮಕ್ಳು ಗಂಡ್ಮಕ್ಳಕ್ಕಿಂತ ಜಾತಿ ಅರ್ಥ ಹೀಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ತುಂಬ ಸಾಕಿದೆ ಇದೀಗ ಮಾತನಾಡುವಾಗ ನಮ್ಮ ಪೂಜಾರಿ ಅವರು ಹೇಳಿದರು ಈ ಶಾಲೆಯದೂ ಸಹ ರಾಜ್ಯದ ನೂರ ಐವತ್ತು ಶಾಲೆಗಳಲ್ಲಿ ಪ್ರಪ್ರಥಮ ಶಾಲೆ ಅಂತ ಹೇಳಿ ಬ್ಯಾಂಕ್ನಲ್ಲಿ ನಾವೇ ಫಸ್ಟ್ ರಿಸಲ್ಟ್ ಅಲ್ಲಿ ನಾವೇ ಫಸ್ಟ್ ಇದು ನಮ್ಮೆಲ್ಲರಿಗೂ ಕೂಡ ನಮ್ಮ ಜಿಲ್ಲೆಗೆ ಮತ್ತು ವಿಶೇಷವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಅರ್ಕೇರಿ ಗ್ರಾಮದಲ್ಲಿ ಇವತ್ತು ನಾನು ಮೂಲತಃ ಇಲ್ಲಿ ಮತಕ್ಷೇತ್ರದ ಶಾಸಕನಾಗಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಬಹಳ ಸಂತೋಷದಿಂದ ಹೆಮ್ಮೆಯಿಂದ ನಿಮ್ಮ ಮಾತನ್ನು ಹೇಳ್ತಾ ಇದ್ದೀನಿ ಅಭಿನಂದನೆ ಸಲ್ಲಿಸ್ತೇನೆ ರೀತಿಯ ಕೆಲಸ ಆಗ್ಲಿ ಮತ್ ನೋಡ್ಬೋಸ್ ಈಗ ನಾಡಿಗೆ ಸಿ ಎಸ್ ಆರ್ನಾಗ ಮತ್ತು ಈ ಕಂಪನಿಗಳು ಇಲ್ಲಿ ನಿಮ್ಮ ಏನೋ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡಕ್ಕೆ ಮತ್ತೆ

ಯಾರು ಕೋಟಿ ರೂಪಾಯಿ ಕಡಿಮೆ ಹಾಕಿರೋ ಮತ್ತೆ ಏನು ಗುಣಮಟ್ಟ ಹೆಂಗ್ ಆಗ್ತದೆ ನಾಳೆ ಅದಕ್ಕ ಒಟ್ಟ ಗುಣಮಟ್ಟದ ಸಿಗುದಾದ್ರು ಹೌಸಿಂಗ್ ಬೋರ್ಡ್ ಮ್ಯಾಗ ನಮ್ ಸ್ವಲ್ಪ ಮಹಾರಾಜ್ ಜಿಲ್ಲೆ ಐತಿ ಯಾಕಂದ್ರೆ ನಾವು ನೋಡಿ ನಿಲ್ಸಕ ಇಲ್ಲೇ ನಮ್ ಬೇಡಿ ಸೋತ ಗೇಟ್ ಮುಂದೆ ಹೌಸಿಂಗ್ ಬೋರ್ಡ್ ಬಿಡ್ಲಿ ಕಾಂಪ್ಲೆಕ್ಸ್ ನಮ್ಮ ಈಗ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ನೀವೇ ತಗೊಂಡ್ರಿ ಇವೆಲ್ಲ ತಗೊಂಡಿರಿ ಅವ್ರ ಇಷ್ಟೇ ನಿಮ್ ಕಡೆ ಸ್ಟಾಪ್ ಇಲ್ಲ ಸೆಕೆಲ್ಲ ಹೆಲ್ಪ್ ಇಡೋ ಬೇಕಾ ಅದ್ರ ಗುಣಮಟ್ಟದ ಆಗ್ಲಿಲ್ಲ ಅಂದ್ರ ಈಗ ಸಿ <no liebe>

ರಾಜಕಾರಣ ಅದು ಕಂಪೌಂಡ್ ಎಸ್ ಡಿ ಎಂ ಸಿ ಮಾಡಿದ್ದ ತಪ್ಪಾಗಿರ್ತೀವಿ ಬರ್ತಾವೆ ಮಕ್ಕಳು ನಿಮ್ಮ ಪಾಲಕರು ನಿಮ್ಮ ಮೇಲೆ ಬಹಳಷ್ಟು ಭರವಸೆ ಇರ್ತಿರ್ತಾರೆ ನಿಮ್ ಪಾಲಕರ ಕನ್ಸಿ ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಸೈಂಟಿಸ್ಟ್ ಆಗಲಿ ಪ್ರೊಫೆಸರ್ ಆಗಲಿ ಐ ಎ ಎಸ್ ಆಗಲಿ ಐ ಪಿ ಎಸ್ ಆಗಲಿ ಎ ಸಿ ಆಗಲಿ ತಹಶೀಲ್ದಾರ್ ಪ್ರೊಫೆಸರ್ ಆಗಲಿ ಎಲ್ಲಾನು ಟೀಚರ್ ಆಗಲಿ ಅಂತ ಹೇಳೋ ಆಶಯಗಳು ಇರ್ತಾವೆ ಅವರ ಆಶಯಕ್ಕೆ ತಕ್ಕಂತೆ ಮತ್ತು ನಿಮ್ಮ ಆಶಯಗಳು ಇರ್ತಾವ ನೀವೇನಾಗ್ಬೇಕು ನಿಮ್ ಕನಸು ಬರೀ ನಾವು ಆ ಕನ್ಸು ಕನ್ಸು ಮಾಡಲಿಕ್ಕೆ ಬಹಳ ಶ್ರದ್ಧೆಯಿಂದ ಕೆಲಸನೇ ಮಾಡಿ ಮಾಡಿ ಶ್ರದ್ಧೆಯಿಂದ ನೀವು ಅಭ್ಯಾಸ ಮಾಡ್ತೀರಿ ಹೆಣ್ಮಕ್ಳ ಕಲ್ಲ ಇಲ್ಲೇ ಇಲ್ಲ ಪ್ರತಿಯೊಬ್ಬರು ಈಗ ಡೈರಿ ಕೆಲಸ ಇರೋಂಗಿಲ್ಲಲ್ಲ ನಾನು ಗಟ್ಟಲೆ ಶಾಲಿ ಕಲ್ಸ ಸಿಗೋ ಶಾಲಿಗೇನೆ ಮತ್ತೇನು ಅದಕ್ಕೆ ಆ ನಿಮ್ಮ ಪಾಲಕರ ಕನಸುಗಳು ನಿಮ್ಮ ಕನಸುಗಳು ಏನಿದಾವಲ್ಲ ಅವಲವು ನನಸು ಆಗಲಿಕ್ಕೆ ಪ್ರಾಮಾಣಿಕವಾಗಿ ಶಿಕ್ಷವನ್ನು ಶಿಕ್ಷಣವನ್ನು ಪಡ್ಕೊಳ್ರಿ ನಾನು ಕೂಡ ಅದು ಸಹ ವಿಭಾಗದ ಶಾಸಕನಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಿ ಈ ಶಾಲೆಗೆ ಏನು ಹೆಚ್ಚಿನ ಸೌಕರ್ಯಗಳು ಸಿಗಬೇಕು ಶಕ್ತಿಯನ್ನು ತುಂಬಬೇಕು ಆ ಶಕ್ತಿಯನ್ನು ತುಂಬಿ ನಿಮ್ಮ ಕನಸುಗಳ್ಗೆ ಸಾಕಾರ ಆಗಲಿಕ್ಕೆ